ಪರ್ಸಿವರೆನ್ಸ್ ಅಂತ ಒಂದು ಪದ ಇದೆ. ಪರ್ಸಿವರೆನ್ಸ್ ಅಂದ್ರೆ ದೃಢ ಮತ್ತು ನಿರಂತರತೆ, ಬ್ರೇಕ್ ಆಗ್ಬಾರ್ದು. ಎಷ್ಟು ಕಷ್ಟ ಬಂದ್ರು ನೀವು ಅದನ್ನ ಅಲ್ಲಿ ನೋಡ್ರಿ, ಆ ಹುಡುಗಿ ಎಳಿತಾ ಇದ್ದಾಳೆ. ಏನನ್ನ ಎಳಿತಾ ಇದ್ದಾಳೆ? ಬಂಡೆಕಲ್ಲು. ನಿಮ್ ಕೈಲಿ ಕೊಟ್ರೆ ಏನ್ ಮಾಡ್ತಿದ್ರಿ? ಹಿಂಗಂತಿದ್ರಿ ಹಿಂಗಂತಿದ್ರಿ, ಇಷ್ಟ್ ದೊಡ್ಡ ಬಂಡೆನಾ ನನ್ ಕೈಲಾಗುತ್ತಾ, ಬಿಟ್ಟು ಬರ್ತಿದ್ರಿ, ಮುಗೀತ್ ಕತೆ. ಆದ್ರೆ ಅವಳು ಬಿಡ್ತಾ ಇಲ್ಲ, ಎಳಿತೀನಿ ಅಂತಾನೆ ನಿಂತ್ಕೊಂಡಿದ್ದಾಳೆ. ಒಂದಲ್ಲ ಒಂದಿನ ಎಳ್ಕೊಂಡ್ ಮೇಲೆ ಹತ್ತುತ್ತಾಳ ಅವಳು. ಆ ಪರ್ಸಿವರೆನ್ಸ್ ಕ್ವಾಲಿಟಿ ಬೆಳೆಸ್ಕೋಬೇಕು. Let's go. ಸಕ್ಸಸ್ಗೆ ಎರಡು very important, time and communication. ಏನು ಪುರಾಣ ಬೇಕಾಗಿಲ್ಲ, ಟೈಮ್ ಬೇಕು, ಕಮ್ಯುನಿಕೇಶನ್ ಬೇಕು. ನಿಮ್ಮ ಟೈಮ್ ಅನ್ನ ನಿಮಗ್ ಕೊಟ್ರೆ ನಿಮಗ್ ಸಕ್ಸಸ್ ಬರುತ್ತೆ, ನಿಮ್ ಟೈಮ್ ಅನ್ನ ಇನ್ನೊಬ್ರಿಗೆ ಕೊಟ್ರೆ ಇನ್ನೊಬ್ರಿಗೆ ಸಕ್ಸಸ್ ಬರುತ್ತೆ. ಅಷ್ಟೇ, ಸಿಂಪಲ್. ಏನ್ ಸರ್ ಇದು ನಮ್ ಟೈಮ್ ಇನ್ನೊಬ್ರಿಗೆ ಕೊಡೋದು ಹೆಂಗೆ ಅಂದ್ರೆ, ಈಗ ಸಿಂಪಲ್, ಬೇರೆ ಪುರಾಣ ಬೇಕಾಗಿಲ್ಲ. ಇಲ್ಲಿ 500 ಜನ ಇದ್ದೀರಾ, 500 ಜನ ಹೋಗಿ ಇವತ್ತು ನನ್ಗೆ ಟೈಮ್ ಕೊಟ್ರಿ ಅಂತ ಇಟ್ಕೊಳ್ರಿ. ನಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಅಲ್ಲಿ ನನ್ನ ವಿಡಿಯೋ ಓಪನ್ ಮಾಡ್ಕೊಂಡ್ರಿ, ಒಂದ್ ಗಂಟೆ ಇಷ್ಟು ಜನ ನೀವು ನನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿದ್ರಿ ಅಂದ್ರೆ ನನ್ನ ಅಕೌಂಟಿಗೆ 5,000 ದುಡ್ಡು ಬರುತ್ತೆ. ನಿಮ್ಗೇನ್ ಬಂತು? ಏನು ಬರ್ಲಿಲ್ಲ. ಅಟ್ಲೀಸ್ಟ್ ನಾಲೆಡ್ಜ್ ಬರುತ್ತೆ ನಮ್ ಚಾನಲ್ ಆರು ನೋಡಿದ್ರೆ. IPL ಹಾಕೊಂಡ್ ಕೂತ್ಕೊಂತೀರಾ, 3 ತಾಸು IPL ನೋಡ್ತೀರಾ, ನಿಮ್ಗೇನ್ ಬಂತು? ವಿರಾಟ್ ಕೊಹ್ಲಿ ಅನ್ನೋ ವಿರಾಟ್ ಕೊಹ್ಲಿಗೆ ರೋಹಿತ್ ಶರ್ಮಾಗ್ ನೀವೇನ್ ಕೂಗಾಡ್ತಿರ್ಲ ರೋಹಿತ್ ರೋಹಿತ್ ಅಂತ, he doesn't know ನಿಮ್ಮಂತ ಒಬ್ಬ ಪ್ರಾಣಿ ಇದೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ನೀವು ಪ್ರಾಣಿ ಹಾಳಾಗೋಗ್ಲಿ, ಬಂಕಾಪುರ ಅನ್ನೋ ಊರ್ ಗೊತ್ತಾ ಕೊಹ್ಲಿಗೆ ಗೊತ್ತೇ ಇಲ್ಲ. ಬಂಕಾಪುರ ಹಾಳಾಗೋಗ್ಲಿ, ಹಾವೇರಿ ಗೊತ್ತಂದ್ರೆ ನಿಮ್ ಡಿಸ್ಟಿಕ್ಕೇ ಗೊತ್ತಿಲ್ಲ. ನಿಮ್ ಡಿಸ್ಟಿಕ್ಕೇ ಗೊತ್ತಿಲ್ಲದ ಒಬ್ಬ ಮನುಷ್ಯನಿಗೆ ಓ ಓ ಓ ಅಂತ ಕೂಗಾಡಿ ನಿಮ್ ಧ್ವನಿ ಹಾಳು ಮಾಡ್ಕೊಂಡು, ನಿಮ್ ಮೊಬೈಲ್ ಬ್ಯಾಟ್ರಿ ಸುಟ್ಕೊಂಡು, ನಿಮ್ ಇಂಟರ್ನೆಟ್ ಖಾಲಿ ಮಾಡ್ಕೊಂಡು ಕೊಹ್ಲಿ ಶ್ರೀಮಂತ ಆದ. ಯಾರು ಬಡೂರಾದ್ರು? ನಾವು ಬಡೂರಾದ್ರು. ಅಂದ್ರೆ ನಮ್ ಟೈಮ್ ಇನ್ನೊಬ್ರಿಗೆ ಕೊಟ್ಟಷ್ಟು, ನೀವು ಕಾಂತಾರಕ್ಕೆ ಟೈಮ್ ಕೊಟ್ರಿ, ಕಾಂತಾರ ಹಿಟ್ ಆಯ್ತು. KGF ಗೆ ಟೈಮ್ ಕೊಟ್ರಿ, KGF hit ಆಯ್ತು. ನೀವ್ ಇನ್ನೊಬ್ರಿಗೆ ಟೈಮ್ ಕೊಟ್ಟಂಗೆ ಅವ್ರು ಗೆಲ್ತಾರೆ, ನೀವ್ ಗೆಲ್ಲಲ್ಲ. ಹಾಗಾದ್ರೆ ನಿಮ್ ಟೈಮ್ ಯಾರಿಗೆ ಕೊಡ್ಬೇಕು? ನಮ್ಗೆ ಕೊಡ್ಬೇಕು. ನಮ್ ಟೈಮ್ ನಮಗ್ ಕೊಟ್ಕೊಂಡ್ರೆ ನಾವ್ ಗೆಲ್ತೀವಿ. ನಮ್ ಟೈಮ್ ಇನ್ನೊಬ್ರಿಗೆ ಕೊಟ್ವಿ ಅಂದ್ರೆ ಅವ್ರು ಗೆಲ್ತಾರೆ. ಶಾಕ್ ಆಗತ್ತೆ IPL ನೋಡ್ಬೇಕಾರೆ 30 ಕೋಟಿ 40 ಕೋಟಿ ಜನ ಲೈವ್ ಅಲ್ಲಿ ಇರ್ತಾರೆ. ಅಂದ್ರೆ 40 ಕೋಟಿ ಜನಕ್ ಮಾಡಕ್ ಕೆಲ್ಸ ಇಲ್ಲ ಅಂತ ಅರ್ಥ ಅದು. ಅಂದ್ರೆ ಅವ್ರ ಲೈಫಿಗೆ ಅವ್ರ ಟೈಮ್ ಕೊಡಕ್ ರೆಡಿ ಇಲ್ಲ, ಕೊಹ್ಲಿ ಲೈಫಿಗೆ, RCB ಲೈಫಿಗೆ, CSK ಲೈಫಿಗೆ ಟೈಮ್ ಕೊಡ್ತಾ ಇದ್ದಾರೆ. ನೀವು ಎಂಟರ್ಟೈನ್ಮೆಂಟ್ ಬೇಡ ಅಂತಿಲ್ಲ, ಬಟ್ ಲಿಮಿಟೇಷನ್ ಬೇಕು, ಎಲ್ಲದಕ್ಕೂ ಒಂದು ಬೌಂಡಿಂಗ್ ಬೇಕು. Time and communication. Communication means think. ಅದ್ರ ಬಗ್ಗೆ ಬಿಟ್ಟು ಇನ್ನೇನು ಥಿಂಕ್ ಮಾಡಬಾರ್ದು. ಈಗ ನಾನು ಒಂದು 6 ವರ್ಷದಿಂದ, 6 ಇಯರ್ ಇಂದ ಓದೋದು, ಓದಿದ್ದೀನಿ ಶೇರ್ ಮಾಡೋದು, ಓದೋದು, ಓದಿದ್ದೀನಿ ಶೇರ್ ಮಾಡೋದು ಬಿಟ್ರೆ ಇನ್ನೇನೇನೇನೇನು ಯೋಚನೆ ಮಾಡ್ತಾ ಇಲ್ಲ.
That reason ಒಬ್ಬ ordinary teacher is recognised by 40 lakh people. ಇವತ್ ಕರ್ನಾಟಕದ ಯಾವ್ದೇ ಊರ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಾನು ನಿಂತ್ಕೊಂಡ್ರೆ ವಿತ್ ಇನ್ 5 ಮಿನಿಟ್ ನನಗೆ ಪರಿಚಯ ಇರೋರು ಬಂದು ಮಾತಾಡಿಸ್ತಾರೆ. ಅಂದ್ರೆ ನಂಗೆ ಗೊತ್ತಿರೋರು. ಒಬ್ಬ ಆರ್ಡಿನರಿ ಟೀಚರ್ ಹಿಂಗ್ ಎಕ್ಸ್ಟ್ರಾರ್ಡಿನರಿ ಹೆಂಗಾದ್ರು ಅಂದ್ರೆ, ನನ್ ಥಾಟ್ ಬರೀ ಪಾಠ ಓದು, ಪಾಠ ಓದು, ಪಾಠ ಓದು. ನೀವು ಅಷ್ಟೇ, ನಿಮಗ್ ಏನ್ ಬೇಕೋ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇದ್ರಿ ಅಂದ್ರೆ ಆ ಸಕ್ಸಸ್ ನಿಮಗ್ ಬಂದೇ ಬರುತ್ತೆ. Okay, let's go positive thinking and negative thinking. ಇಷ್ಟೆಲ್ಲ ಹೇಳ್ದಾಗ ಸ್ವಲ್ಪ ನಿಮಗೇನೋ ನಾನು ಮಾಡ್ತೀನೇನೋ ಅನ್ಸ್ತಾ ಇದೆ. ಈಗ ಅಲ್ಲಿ ಹೊರಗಡೆ ಊಟಕ್ಕೆ ಬಿಡ್ತೀವಿ, ಊಟಕ್ಕೆ ಬಿಟ್ಟಕ್ಕೆ ಹೋದಾಗ ನಿಮ್ ಫ್ರೆಂಡ್ ಹೇಳ್ತಾಳೆ, ಏಯ್ ನಿನ್ ಕೈಲಿ ಆಗಲ್ಲ ಬಿಡೆ ಅಂತಾಳವಳು. ಅವಾಗ ನಿಮಗೇನ್ ಅನ್ಸುತ್ತೆ? ಇರ್ಬೋದ್ ಬಿಡು, ನನ್ ಕೈಲಿ ಆಗಲ್ಲ ಅಂತ. ಅಂದ್ರೆ positive thinking leads to success, negative thinking leads to failure. ಇದನ್ನ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಯದ್ ಭಾವಂ ತದ್ ಭವತಿ. ನೀವ್ ಹೆಂಗ್ ಭಾವನೆ ಇಟ್ಕೋತೀರೋ ಹಂಗೇ ಆಗ್ತೀರಾ ಅಂತ. ಅದಕ್ಕೆ ಸಪೋರ್ಟಿವ್ ಆಗಿ ಪುರಾಣದಲ್ಲಿ ಇನ್ನೊಂದ್ ಬರತ್ ಕತೆ. ಮೇಲ್ಗಡೆ ಏನೋ ದೇವತೆಗಳಿದಾರಂತೆ, ಅಶ್ವಿನಿ ದೇವತೆಗಳು ಅಂತ. They are God's name Ashwini. ಅವ್ರು ಏನು ಕೆಲ್ಸ ಇಲ್ಲ ಅಂತೆ, ಸುಮ್ನೆ ಖಾಲಿ ಕೂತಿರೋ ದೇವ್ರವ್ರು. ಅವರಿಗೆ ಬ್ರಹ್ಮನ ಆರ್ಡರ್ ಏನು ಅಂದ್ರೆ ಹಿಂಗ್ ಕೂತ್ಕೋಬೇಕು, ಹಿಂಗ್ ಅಂತ ಇರ್ಬೇಕು, ಅಷ್ಟೇ ಕೆಲ್ಸ ಅವ್ರಿಗೆ. ಹಿಂಗ್ ಅಂತ ಇರೋದು ತಥಾಸ್ತು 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 ಅಂತ. ಮೀನ್ಸ್ ಹಂಗೆ ಆಗ್ಲಿ, ಹಂಗೆ ಆಗ್ಲಿ, ಹಂಗೆ ಆಗ್ಲಿ ಅಂತ. ನಂದು ಫಸ್ಟ್ ಸೆಮ್ ಅಲ್ಲಿ ಇಂಗ್ಲಿಷ್ ಡಮಾರ್, ಹಂಗೆ ಆಗ್ಲಿ ಅಂತ ಇರ್ತಾರ ಅವ್ರು, ತಥಾಸ್ತು. ನನ್ ಫಸ್ಟ್ ಸೆಮ್ ಅಲ್ಲಿ ಕನ್ನಡ ಟಾಪ್ ಸ್ಕೋರ್ ಮಾಡ್ತೀನಿ, ತಥಾಸ್ತು. ನನ್ ಫಸ್ಟ್ ಅಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಇದು ಗಾನ್, ತಥಾಸ್ತು. ನೀವ್ ಏನ್ ಅಂತೀರೋ ಅದಕ್ ಹಂಗೆ ಆಗ್ಲಿ ಅನ್ನೋಕ್ ಅಲ್ಲಿ ದೇವ್ರು ಬೇರೆ ಇದಾರಂತೆ. ಅದಕ್ಕೆ ಯಾವಾಗ್ಲೂ ಭಾವನೆಗಳನ್ನ ಪಾಸಿಟಿವ್ ಆಗಿ ಇಟ್ಕೋಬೇಕು, ನೆಗೆಟಿವ್ ಯೋಚನೆ ಮಾಡ್ಬಾರ್ದು. ಓಕೆ, let see ಹೆಂಗಿರುತ್ತಿದು ಅಂತ ಅಂದ್ರೆ, ಒಂದು ಕತೆ, ನಾವೆಲ್ಲ ವ್ಯಾಲ್ಯೂಯೇಷನ್ಸ್ಗೆಲ್ಲ ಹೋಗ್ತೀವಲ್ಲ, ಅಲ್ಲಿ ಪರಿಸ್ಥಿತಿ ನೋಡ್ತೀವಿ. ಕೆಲವು ಹುಡುಗರು ಎಕ್ಸಾಮ್ ಅಂತ ಅನ್ಕೊಳ್ಳೆ ಗಾಬರಿ ಗಾಬರಿ ಆಗ್ತಿರ್ತಾರೆ, ಬುಕ್ ತಗೊಂಬಂದು ಓದ್ಕೊಂತಿರ್ತಾರೆ, ಕಷ್ಟಪಟ್ಟು ಹಾಲ್ ಒಳಗ್ ಬಂದ್ ಬರೀತಾರೆ. ಕೆಲವು ಹುಡುಗರು ಹಿಂಗ್ ನೋಟ್ ಬುಕ್ ತಿರ್ಸ್ಕೊಂಡ್ ಬರ್ತಿರ್ತಾರೆ ಆರಾಮಾಗಿ, ಹಿಂಗ್ ಅನ್ಕೊಂಡ್ ಬಂದು, ಏನೋ ಮಗ ಹೆಂಗ್ ಬರೀತೀಯ ಎಕ್ಸಾಮು? ಏ ಬಿಡ ಎಕ್ಸಾಮ್ ಏನೋ ಗೋಲಿ ಹೊಡಿ ಅಂತ. ನಾನು ಏನಕ್ಕೆ ಬಂದಿದ್ಯಾ? ಎಕ್ಸಾಮ್ ಆಗಲ್ಲ ಬಿಡು ಅಂತ. ನಾನು ಆಗಲ್ಲ ಬಿಡು ಅಂತ ಮತ್ತೆ ಎಕ್ಸಾಮ್ ಯಾಕೆ ಬಂದವನು? ಆಗಲ್ಲ ಬಿಡು ಅಂದ್ಮೇಲೆ ಏನೋ ಟೆಸ್ಟ್ ಮಾಡೋಣ ಅಂತ ಬಂದ್ಯಾನವನು. ಬರ್ದ ಹೋದ. ಹೋದಾಗ ನಾವ್ ಅಲ್ಲಿ ವ್ಯಾಲ್ಯೂಯೇಷನ್ಗೆ ಹೋಗಿರ್ತೀವಿ. ವ್ಯಾಲ್ಯೂಯೇಷನ್ಗೆ ಹೋದಾಗ ಹುಡುಗೇರಿ ಸರ್ ಪೇಪರ್ ತಂದು ಕೊಡ್ತಾರೆ. ಸರ್ ಇದು ಯಾಕೋ ಡೌಟ್ ಬರ್ತಾ ಇದೆ ಸರ್ ಅಂತೀನಿ. ಯಾಕೆ ಸರ್? ಇದು ಯಾಕೋ ಇವತ್ತಿನ ಪೇಪರ್ ತರ ಇಲ್ಲಲ್ಲ ಅನ್ಸುತ್ತೆ. ಅಂದ್ರೆ ನಾನು ಪೊಲಿಟಿಕಲ್ ಸೈನ್ಸ್ ವ್ಯಾಲ್ಯೂಯೇಷನ್ ಮಾಡ್ಬೇಕು, ಅವ್ನ್ ಯಾಕೋ ಒಂದ್ ಫಿಲಮ್ ಹಾಡ್ ಗಿಡೆಲ್ಲ ಬರ್ದ್ಬಿಟ್ಟಿರ್ತಾನೆ, ನಮ್ದು ಅಲ್ಲ ಅನ್ಸ್ತಿರತ್ತೆ. ಇನ್ನೊಂದ್ ಸ್ವಲ್ಪ ಯೋಚನೆ ಮಾಡಿದ್ರೆ ಇದು ಕಾಮರ್ಸ್ ಗಿಮರ್ಸ್ ಪೇಪರ್ ಏನಾದ್ರು ಮಿಸ್ ಆಗ್ ಬಂತ ಅನ್ಸ್ತಿರತ್ತೆ. ಆ ತರ ಎಕ್ಸಾಮಿನರ್ಗೂ ಟ್ರಬಲ್ ಕೊಡ್ತಿರ್ತಾರೆ. ನೆಗೆಟಿವ್ ಥಿಂಕಿಂಗ್ ಅಂದ್ರೆ ನಮ್ ಕೈಲಿ ಆಗಲ್ಲ ಅನ್ನೋ ಯೋಚನೆ. ಇದು ನಿಮಗ್ ಟ್ರಬಲ್ ಕೊಡೋದಲ್ದೆ ವ್ಯಾಲ್ಯೂಯೇಷನ್ ಮಾಡೋರ್ಗೂ ಟ್ರಬಲ್ ಕೊಡ್ತೀರಾ, ಹಂಗಾಗ್ಬಾರ್ದು.